ನಮಸ್ಕಾರ ವೀಕ್ಷಕರೇ, ನಾ Vaibhav Patil. ವೀಕ್ಷಕರೇ, ಇವತ್ತಿನ ಈ ವಿಡಿಯೋನಾಗ ನಾವು ವಾರೆನ್ ಬಫೆಟ್ ಅವ್ರದ ಟಾಪ್ 5 ವೆಲ್ತ್ ರಹಸ್ಯಗಳ ಬಗ್ಗೆ ತಿಳ್ಕೊಳ್ಳೋಣ ನೋಡ್ರಿ. ನೋಡ್ರಿ ವೀಕ್ಷಕರೇ, ವಾರೆನ್ ಬಫೆಟ್ ಅವರ ಇವ 5 ರಹಸ್ಯಗಳನ್ನು ಉಪಯೋಗಿಸಿನ ಎಲ್ಲಕ್ಕಿಂತ ಹೆಚ್ಚು ವೆಲ್ತನ್ನು ಜನ್ರೇಟ್ ಮಾಡ್ಯಾರ ಮತ್ತು ಜಗತ್ತದ ಎಲ್ಲಕ್ಕಿಂತ ದೊಡ್ಡ ಇನ್ವೆಸ್ಟರ್ನು ಸಹ ವಾರೆನ್ ಬಫೆಟ್ ಅವರನ್ನ ಆಗ್ಯಾರ. ಅನಾನ ಈ ವಿಡಿಯೋ ಭಾಳ ಇಂಪಾರ್ಟೆಂಟ್ ಆಗ್ತೈತಿ. ಅನಾನ ಈ ವಿಡಿಯೋನ ಒಟ್ಟ ಸ್ಕಿಪ್ ಮಾಡೋಲ್ದ ಫುಲ್ ವಿಡಿಯೋನ ನೋಡ್ರಿ. ನೋಡ್ರಿ ವೀಕ್ಷಕರೇ, ವಾರೆನ್ ಬಫೆಟ್ ಅವರ ಮಣ್ಣಿ ದಿನ ಅಂತಂದ್ರೆ ಮೇ 3 ತಾರೀಕು ರಿಟೈರ್ಮೆಂಟ್ ತೊಂದ್ರ. ಅವ್ರದ್ದು ಏಜ್ ಎಷ್ಟಿತ್ತು ಅಂತಂದ್ರೆ 94ನೇ ಏಜ್ ಇತ್ತು ವೀಕ್ಷಕರೇ. 94 ವಯಸ್ಸಿನಾಗ ವಾರೆನ್ ಬಫೆಟ್ ಅವರ ಬರ್ಕ್ಷೈರ್ ಹ್ಯಾಥ್ವೇ ಅನ್ನೋ ಕಂಪ್ನಿನಾಗಿಂದ CEO ಪೊಸಿಷನ್ನಾಗ ಅವ್ರಿದ್ರ ಅಲ್ಲಿಂದ ರಿಸೈನನ್ನು ತೊಗೊಂಡ್ರ. ವೀಕ್ಷಕರೇ, ಅವ್ರೇನು ದುಡ್ದಿರಿ ಈ ಕಂಪ್ನಿನಾಗ, ಆ ದುಡ್ದಿದ್ದೇನು ಟೈಮ್ ಪೀರಿಯಡ್ ನೋಡ್ರ ಭಾಳ ಪಟ್ಟು ರಿಟರ್ನನ್ನು ತೆಗ್ದಾರ ವೀಕ್ಷಕರೇ. ಅನ್ನಾನ ಇವರು 5 ರಹಸ್ಯಗಳನ್ನು ನಾವು ತಿಳ್ಕೊಳಕನ ಬೇಕ ನಾವು ಸ್ಟಾಕ್ ಮಾರ್ಕೆಟ್ನಾಗ ಇದ್ದೇವಂತಂದ್ರೆ. ಬರ್ರಿ ಈಗ ರಹಸ್ಯಗಳ ಬಗ್ಗೆ ತಿಳ್ಕೊಳ್ಳೋಣ ವೀಕ್ಷಕರೇ. ಒಂದೇ ರಹಸ್ಯ ಏನಂತ ತಿಳ್ಕೊರಿ ವೀಕ್ಷಕರೇ, ಏನು ನಿಮಗೆ ತಿಳಿತೈತ್ಲ ರೀ ಅತ್ರಾಗನ ಹೂಡಿಕೆ ಮಾಡ್ರಿ. ಈ ನಿಮಗೆ stock market ತಿಳಿತೈತಂದ್ರೆ ಸ್ಟಾಕ್ ಮಾರ್ಕೆಟ್ನಾಗ ಹೂಡಿಕೆ ಮಾಡ್ರಿ. ನಿಮಗೆ ಗೋಲ್ಡ್ ತಿಳಿತೈತಂತಂದ್ರೆ ಗೋಲ್ಡ್ನಾಗ ಹೂಡಿಕೆ ಮಾಡ್ರಿ. ರಿಯಲ್ ಎಸ್ಟೇಟ್ ತಿಳಿತಿದ್ರೆ ರಿಯಲ್ ಎಸ್ಟೇಟ್ನಾಗ ಹೂಡಿಕೆ ಮಾಡ್ರಿ. ಬಟ್ ಹೂಡಿಕೆ ಮಾಡ್ರಿ. ನೀವು ಸ್ಟಾಕ್ ಮಾರ್ಕೆಟ್ನಾಗ ಹೂಡಿಕೆ ಮಾಡೋದ್ರ ಬಗ್ಗೆ ಗುರ್ತಾದ್ರೂ ಸ್ಟಾಕ್ ಮಾರ್ಕೆಟ್ನಾಗ ಹಲವಾರು ಕಂಪ್ನಿಗಳು ಇದಾವ. NSEನ ವೀಕ್ಷಕರೇ 5,000ಕ್ಕಿಂತ ಹೆಚ್ಚು ಕಂಪ್ನಿಗಳಲ್ಲಿ ಲಿಸ್ಟೆಡ್ ಇದಾವ. 5,000ಕ್ಕಿಂತ ಹೆಚ್ಚು ಕಂಪ್ನಿಗಳು ಲಿಸ್ಟೆಡ್ ಇದಾವ ಅಂತಂದ್ರೆ ಎಲ್ಲ ಥರನಾಗ್ರೆ ಹೂಡಿಕೆ ಮಾಡಕ್ಕೆ ಬರಂಗಿಲ್ಲ ನಮಗೆ. ಅನ್ನಾನ ನಿಮಗೆ ಯಾವ ಬಿಸ್ನೆಸ್ ಬಗ್ಗೆ ತಿಳಿತೈತಿ ಅಂಥ ಬಿಸ್ನೆಸ್ನಾಗನ ಹೂಡಿಕೆ ಮಾಡ್ಬೇಕು ನೀವು. ಈಗ ನೀವು ಒಬ್ಬರು ಡೈಲಿ ಆಲ್ಕೋಹಾಲನ್ನು ಕನ್ಸಂಪ್ಷನ್ ಮಾಡ್ತಿದ್ರೆ ಆಲ್ಕೋಹಾಲ್ ಬಿಸ್ನೆಸ್ ಬಗ್ಗೆ ನಿಮಗೆ ಡೀಟೇಲ್ದಾಗ ಗುರ್ತಿರ್ತೈತಿ, ಯಾವ ಕಂಪ್ನಿದ ಯಾವ ಬ್ರ್ಯಾಂಡಿದ ಹೆಚ್ಚು ಆಲ್ಕೋಹಾಲ್ ಸೇಲ್ ಆಗ್ತೈತಿ ಅಂಥ ಕಂಪ್ನಿಗಳ್ನಾಗ ನೀವು ಹೂಡಿಕೆ ಮಾಡ್ಬೇಕು. ಅಂದ್ರೆ ವೆಲ್ತ್ ನೀವು ಜನ್ರೇಟ್ ಮಾಡ್ಬೋದಾ. ಇದು ಒಂದು ಎಕ್ಸಾಂಪಲ್ ಕೊಟ್ಟು ನೀವು ವೀಕ್ಷಕರೇ, ಆಲ್ಕೋಹಾಲ್ ಯಾವಾಗನೂ ಹೆಲ್ತ್ಗೆ ಒಳ್ಳೇದಿಲ್ಲ, ಅದು ನಿಮ್ದು ತಲೆಯಾಗಿರಲಿ. ಅನಾನ ವೀಕ್ಷಕರೇ, ವಾರೆನ್ ಬಫೆಟ್ ಅವ್ರು ಏನು ಹೇಳ್ಯಾರಂತಂದ್ರೆ ಯಾವ ಬಿಸ್ನೆಸ್ ತಿಳಿತೈತಿ ಆ ಬಿಸ್ನೆಸ್ನಾಗ ಹೂಡಿಕೆ ಮಾಡ್ರಿ. ಈ ವೀಕ್ಷಕರೇ, ಏನು ಮೊನ್ನೆ ವಾರೆನ್ ಬಫೆಟ್ ಅವ್ರದ್ದು ರಿಟೈರ್ಮೆಂಟ್ದು ಏನು ಫಂಕ್ಷನ್ ಇತ್ತಲ್ಲ ರೀ, ಅದು AGM ಅಂತೇವೆ ನಾವು, ಆ್ಯನ್ಯುವಲ್ ಜನರಲ್ ಮೀಟಿಂಗ. ವೀಕ್ಷಕರೇ, ಅತ್ರಾಗನ ವಾರೆನ್ ಬಫೆಟ್ ಅವ್ರ 94ನೇ ವಯಸ್ಸಿನಾಗ ರಿಟೈರ್ಮೆಂಟ್ ತೊಗೊಂಡ್ರ. ಅತ್ರ ವೀಕ್ಷಕರೇ ಒಬ್ಬರ ಕ್ವಶನ್ ಮಾಡಿರ. ಏನು ಕ್ವಶನ್ ಮಾಡಿರ ಅಂತಂದ್ರೆ ವಾರೆನ್ ಬಫೆಟ್ ಅವ್ರಿಗೆ, ನೀವು AI ಕಂಪ್ನಿಗಳ್ನಾಗ ಯಾಕೆ ಹೂಡಿಕೆ ಮಾಡವಲ್ರಿ? ಜಗತ್ತೆಲ್ಲ AI ಅಂತ ಅನ್ನತ್ತಾರ, ಇನ್ವೆಸ್ಟರ್ಸು ಎಲ್ಲ AI ಕಂಪ್ನಿಗಳ್ನಾಗ ಹೂಡಿಕೆ ಮಾಡತ್ತಾರ, ಬಟ್ ನೀವು ಯಾಕೆ AI ಕಂಪ್ನಿನ ಹೂಡಿಕೆ ಮಾಡವಲ್ರಿ ಅಂತ ಕ್ವಶನ್ ಮಾಡಿರ. ಅದಕ್ಕೆ ವಾರೆನ್ ಬಫೆಟ್ ಅವ್ರು ಏನು ಹೇಳ್ಯಾರ ಅಂತಂದ್ರೆ ಅವ್ರಿಗೆ AI business ಬಗ್ಗೆ ಇನ್ನೂ ಡೀಟೇಲ್ದಾಗ ಗುರ್ತಾಗಿಲ್ಲ, ಅದ್ರ ಬಗ್ಗೆ ಇನ್ನೂ ಡೀಟೇಲ್ದಾಗ ನಾಲೆಜ್ ಇಲ್ಲ ಅವ್ರಿಗೆ, ಅನಾನ ಹೂಡಿಕೆ ಮಾಡಿಲ್ಲ ಅಂತ ವೀಕ್ಷಕರೇ ವಾರೆನ್ ಬಫೆಟ್ ಅವರ ಆನ್ಸರ್ ಮಾಡಿರ. ಮತ್ತೊಂದನ್ನು ವೀಕ್ಷಕರೇ ಅವ್ರ ಎಕ್ಸಾಂಪಲು ಕೊಟ್ರೆ, ಅದು ಎಕ್ಸಾಂಪಲ್ ಏನಂತಂದ್ರೆ ನಮ್ಮ ಭಾರತದ ವೀಕ್ಷಕರೇ ಒಬ್ಬರ ವ್ಯಕ್ತಿ ವಾರೆನ್ ಬಫೆಟ್ ಅವರ ಬರ್ಕ್ಷೈರ್ ಹ್ಯಾಥ್ವೇನ್ಯಾಗ ಒಂದು ಚಲೋ ಪೊಸಿಷನ್ ಇದ್ದಾರ. ಅವ್ರದನ್ನ ವೀಕ್ಷಕರ ಎಕ್ಸಾಂಪಲ್ ತೊಗೊಂಡು ವಾರೆನ್ ಬಫೆಟ್ ಅವ್ರು ಹೇಳ್ಯಾರ. ಅದೇನು ಹೇಳ್ಯಾರಂತಂದ್ರೆ ನನಗಡೆ 2 ಆಪ್ಷನ್ ಕೊಟ್ರ, ಒಂದ AI ಮತ್ತೊಂದು ಅಜಿತ್ ಅನ್ನೋ ವೀಕ್ಷಕರು ಅವ್ರ ಭಾರತೀಯನ್ ವ್ಯಕ್ತಿಯನ್ನೇ ಅವರ ಅಜಿತ್ ಅವ್ರ ಹೆಸರು. ಅವರ ವಾರೆನ್ ಬಫೆಟ್ ಅವ್ರದ ಬರ್ಕ್ಷೈರ್ ಹ್ಯಾಥ್ವೇನ್ಯಾಗ ಒಂದು ಚಲೋ ಪೊಸಿಷನ್ನಾಗ ಕೆಲಸ ಮಾಡ್ತಾರ.
ಅವ್ರು ಏನಂದ್ರ ಅಂದ್ರೆ ವಾರೆನ್ ಬಫೆಟ್ ಅವರ AI ಮತ್ತು ಅಜಿತ್ ಎರಡರ ನಡಕ್ಕೆ ಯಾರಾಗ್ರೆ ಅರಸ ಅಂತಂದ್ರೆ ನಾ ಅಜಿತ್ಗನ ಅರಸ್ತೇನಂತ ಅಂದ್ರೆ ವೀಕ್ಷಕರೇ. ಅದ ಕಾರಣ ಅವರ AIನ ಇನ್ನೂ ಹೂಡಿಕೆ ಮಾಡಿಲ್ಲ ಅಂತಂದ್ರೆ. ನಾನು ಅದ್ರ ಬಗ್ಗೆ ತಿಳಿದ್ರೆ ಅವ್ರು ಹೂಡಿಕೆ ಮಾಡ್ತಾರೆ. ಈಗೇನು ವಾರೆನ್ ಬಫೆಟ್ ಅವ್ರು ಆ್ಯಪಲ್ನಾಗ ಹೂಡಿಕೆ ಮಾಡಿರಲ್ಲ ರೀ ವೀಕ್ಷಕರೇ. ಆ್ಯಪಲ್ನಾಗ ಈಗ ಎಲ್ಲಕ್ಕಿಂತ ಹೆಚ್ಚು ಹೂಡಿಕೆ ಐತಿ ವಾರೆನ್ ಬಫೆಟ್ ಅವ್ರದ್ದು. ಬಟ್ ವೀಕ್ಷಕರೇ, ಸ್ಟಾರ್ಟಿಂಗ್ ಆ್ಯಪಲ್ನಾಗ ವಾರೆನ್ ಬಫೆಟ್ ಅವರು ಹೂಡಿಕೆ ಮಾಡಿರ್ಕಿಲ್ಲ ಇರ. ಯಾಕಂದರೆ ಆ್ಯಪಲ್ದ ಬಿಸ್ನೆಸ್ ಮಾಡಲ್ ವಾರೆನ್ ಬಫೆಟ್ ಅವ್ರಿಗೆ ಗುರ್ತಾಗಿರ್ಕಿಲ್ಲ ಇತ್ತ. ಬಟ್ ಒಂದ್ಸಲ ತಿಳಿಯಾನ ವೀಕ್ಷಕರೇ, ಎಲ್ಲಕ್ಕಿಂತ ಹೆಚ್ಚು ಆ್ಯಪಲ್ನಾಗನ ಹೂಡಿಕೆ ಮಾಡ್ಯಾರ ಈಗ. ನಾನು ಈಗ AI ಬಗ್ಗೆ ಅವ್ರಿಗೆ ಇನ್ನೂ ಗುರ್ತಿಲ್ಲ, ಅದ್ರ ಬಗ್ಗೆ ಏನೋ ತಿಳ್ಕೊಳತ್ತಾರ. ತಿಳ್ಕೊಳನ ವೀಕ್ಷಕರೇ ಅವರ AIನಾಗ ಹೂಡಿಕೆ ಮಾಡ್ತಾರ. ನಾನು ಎಲ್ಲಕ್ಕಿಂತ ದೊಡ್ಡ ಇನ್ವೆಸ್ಟರನ್ನ ಆ ಥರ ಮಾಡ್ತಾನಂತಂದ್ರೆ ನಾವು ವೀಕ್ಷಕರೇ ಅದನ್ನು ಫಾಲೋ ಮಾಡ್ಬೇಕು. ಈಗ ನೀವು ಒಬ್ಬರು ಪೇಂಟರ್ ಇದ್ದೀರಿ, ಪೇಂಟರ್ ಇದ್ರೆ ನಿಮ್ಗೆ ಪೇಂಟದ ಬಗ್ಗೆ ಫುಲ್ ನಾಲೆಜ್ ಇರ್ತೈತಿ. ನೀವು ಬೇರೆ ಪೇಂಟ್ ಬಿಸ್ನೆಸ್ಗಳ್ನಾಗನ ಹೂಡಿಕೆ ಮಾಡ್ಬೇಕು. ಮತ್ತು IT ನಾಗ ವರ್ಕ್ ಮಾಡ್ತಿದ್ರೆ IT ಬಗ್ಗೆ ಗುರ್ತೈತಿ, IT ನಾಗನ ಹೂಡಿಕೆ ಮಾಡ್ಬೇಕು. ಈ ಥರ ವೀಕ್ಷಕರೇ ಹೂಡಿಕೆ ಮಾಡಿರಿ ಅಂತಂದ್ರೆ ನಿಮಗೆ ಯಾವ ಫೀಲ್ಡ್ ನಾಲೆಜ್ ಐತಿ ಅದ ಫೀಲ್ಡ್ನಾಗ ನೀವು ಏನರ ಹೂಡಿಕೆ ಮಾಡ್ರೆ ಆ ಕಂಪ್ನಿ, ಯಾವ ಕಂಪ್ನಿ ನೀವು ತೊಗೊಂಡಿರ್ತೀರಿ ಸ್ಟಾಕ್ ಮಾರ್ಕೆಟ್ನಾಗ, ಆ ಕಂಪ್ನಿ ವೀಕ್ಷಕರೇ ಬಿತ್ತಂದ್ರೆ ನೀವು ಅನ್ಸಂಗಿಲ್ಲ, ಅದನ್ನು ಬಾಯ್ ಮಾಡೋಕೆ ಹೋಗ್ತೀರಿ. ಅದ ಕಾರಣ ವೀಕ್ಷಕರೇ ಎತ್ರಾಗ ನಾಲೆಜ್ ಐತಿ, ಯಾವ ಬಿಸ್ನೆಸ್ ತಿಳಿತೈತಿ ನಿಮಗೆ, stock market ಅಂತಿಲ್ಲ, ನಾನು ನಿಮಗೆ ಸ್ಟಾರ್ಟಿಂಗ್ ಹೇಳಿನಿ, ರಿಯಲ್ ಎಸ್ಟೇಟ್ ತಿಳಿತೈತಿ, ರಿಯಲ್ ಎಸ್ಟೇಟ್ನಾಗ ಹೂಡಿಕೆ ಮಾಡಿರಿ. ಅನಾನ ಎತ್ರ ನಿಮಗೆ ತಲೆ ಹತ್ತೈತಿ, ಎತ್ರ ನಿಮಗೆ ನಾಲೆಜ್ ಐತಿ, ಅತ್ರಾಗ ಹೂಡಿಕೆ ಮಾಡಿರಿ, ನೀವು ರೊಕ್ಕ ಮಾಡೇ ಮಾಡ್ತೀರಿ. ಇದ ವೀಕ್ಷಕರೇ ವಾರೆನ್ ಬಫೆಟ್ ಅವ್ರದ ಒಂದನೇ ರಹಸ್ಯ. ಇದು ನಿಮ್ದ ತಲೆಗಿರ್ಲಿ. ಈಗ ಬರೀ ವೀಕ್ಷಕರ ಎರಡನೇ ರಹಸ್ಯ ಬಗ್ಗೆ ತಿಳ್ಕೊಳ್ಳೋಣ. ವೀಕ್ಷಕರ ಎರಡನೇ ರಹಸ್ಯ ಏನಂತಂದ್ರೆ focus on long term value, not a short term gain. Long term value ಮ್ಯಾಗ ಫೋಕಸ್ ಮಾಡ್ರಿ. ಈ ವೀಕ್ಷಕರೇ, ಸ್ಟಾಕ್ ಮಾರ್ಕೆಟ್ನಾಗ ಹಲವಾರು ಸ್ಟಾಕ್ಗಳದ ಹಲವಾರು ನ್ಯೂಸ್ಗಳು ಬರ್ತಾವ. ಆ ನ್ಯೂಸ್ಗಳನ್ನು ನೋಡಿ ಹೂಡಿಕೆ ಮಾಡೋದ, ತಗೊಳ್ಳೋದ, ಹೂಡಿಕೆ ಮಾಡೋದ, ತಗೊಳ್ಳೋದ ಹಂಗೆ ಮಾಡೋದಿಲ್ಲ. ನಾನು ಆಪ್ಷನ್ ಟ್ರೇಡಿಂಗ್ ಮಾಡಿ, ಇಂಟ್ರಾಡೇ ಟ್ರೇಡಿಂಗ್ ಮಾಡಿ ಇವು ವೀಕ್ಷಕರೇ ಜಲ್ದಿ ರೊಕ್ಕನ ನೀವು ತೊಗೊಳಕ್ಕೆ ಸ್ಟಾರ್ಟ್ ಮಾಡ್ತೀರಿ, ಪ್ರಾಫಿಟ್ ಆಗಕ್ಕೆ ಸ್ಟಾರ್ಟ್ ಆಗ್ತೈತಿ, ಅವು ತೊಗೊಳಕ್ಕೆ ಸ್ಟಾರ್ಟ್ ಮಾಡ್ತೀರಿ. ಅದ್ರಲ್ಲೇ ದೊಡ್ಡ ವೆಲ್ತನ್ನು ಜನ್ರೇಟ್ ಮಾಡೋಕೆ ಆಗಂಗಿಲ್ಲ. ಅದ ಕಾರಣ ಯಾವಾಗನೂ ವಾರೆನ್ ಬಫೆಟ್ ಅವರ ಇದ್ರ ಮ್ಯಾಗ ಭಾಳ ಫೋಕಸ್ ಮಾಡ್ಯಾರಿ. ನಾನು ಅವ್ರ ವೀಕ್ಷಕರೇ ವೆಲ್ತ್ ಜನ್ರೇಟ್ ಮಾಡ್ಯಾರ, ಲಾಂಗ್ ಟರ್ಮ್ ವ್ಯಾಲ್ಯೂ ಅನ್ನ ನೋಡ್ಯಾರ ಅವ್ರ. 94 ವಯಸ್ಸು ಬದುಕಿದ್ರಿಂದ ವೀಕ್ಷಕರೇ ಅವ್ರ ರೊಕ್ಕನೂ ಭಾಳ ಜನ್ರೇಟ್ ಆಗ್ಯಾವ. ಅದು ನಿಮ್ದ ತಲೆಯಾಗಿರ್ಲಿ. ಅನ್ನಾನ focus on long term value, ಕಂಪ್ನಿದ long term value ಮ್ಯಾಗ ಫೋಕಸ್ ಮಾಡ್ರಿ, ಶಾರ್ಟ್ ಟರ್ಮ್ ಗೇನ್ ಸಂಬಂಧ ಮಾಡಬೇಡ್ರಿ. ಈಗ ಬರೀ ವೀಕ್ಷಕರೇ ಮೂರನೇ ರಹಸ್ಯ ಬಗ್ಗೆ ತಿಳ್ಕೊಳ್ಳೋಣ. ವೀಕ್ಷಕರೇ, ಮೂರನೇ ರಹಸ್ಯ ಏನಂತಂದ್ರೆ ಕಂಪೌಂಡಿಂಗ್ ಇಂಟ್ರೆಸ್ಟ್ ಬಗ್ಗೆ ತಿಳ್ಕೊರಿ. ಕಂಪೌಂಡಿಂಗ್ ಬಗ್ಗೆ ನಾ ಭಾಳ ಹೇಳಂಗಿಲ್ಲ, ಅದ್ರ ಬಗ್ಗೆ ನಾ ಒಂದು ವಿಡಿಯೋನ ಮಾಡಿಬಿಟ್ಟೇನು ಮೊದಲ. ಆ ವಿಡಿಯೋದ ಲಿಂಕ್ ಇಲ್ಲಿ I button ಅಥವಾ ಡಿಸ್ಕ್ರಿಪ್ಷನ್ ಐತಿ, ಆ ವಿಡಿಯೋನ ಹೋಗಿ ನೋಡ್ರಿ. ಕಂಪೌಂಡಿಂಗದ ಪವರ್ ನಿಮಗೆ ಏನಾರ ಗೊತ್ತಾತಂದ್ರೆ ವೀಕ್ಷಕರೇ ಯಾವ ಬೇಕಾದ ವಿದ್ಯೆನಾಗನು ಎಕ್ಸ್ಪರ್ಟ್ ಆಗ್ಬೋದು. ರೊಕ್ಕ ಗಳಸಕ್ಕಾಗಲಿ ಮತ್ತು ಬೇರೆ ವಿದ್ಯೆಗಳ್ನಾಗನು ವೀಕ್ಷಕರೇ ಕಂಪೌಂಡಿಂಗದ ಪವರ್ ನಿಮಗೆ ಗೊತ್ತಾತಂತಂದ್ರೆ ನೀವು ವೀಕ್ಷಕರೇ ಎಲ್ಲಾದ್ರನಾಗ ಗೆಲ್ಬೋದು. ಆ ವಿಡಿಯೋ ಹೋಗಿ ನೋಡ್ರಿ, ನಾ ಈ ವಿಡಿಯೋನಾಗ ಎಲ್ಲ ಡೀಟೇಲ್ದಾಗ ತಿಳ್ಸಂಗಿಲ್ಲ, ಅದ್ರಾಗ ಪ್ರಾಪರ್ ಕಂಪೌಂಡಿಂಗ್ ಬಗ್ಗೆ ತಿಳ್ಸೇನಿ. ಅದು ನೋಡ್ರಿ ಅಂತಂದ್ರೆ ನೀವು ಎಷ್ಟು ಈಸಿ ಐತ್ಲಪ್ಪ ರೊಕ್ಕ ಗಳಿಸೋದು ಅಂತ ಅನಿಸ್ತೈತಿ. ನಾನು ಆ ವಿಡಿಯೋ ಹೋಗಿ ನೋಡ್ರಿ. ಈಗ ಬರೀ ವೀಕ್ಷಕರೇ ನಾಲ್ಕನೇ ರಹಸ್ಯ ಯಾವ್ದಂತ ತಿಳ್ಕೊಳ್ಳೋಣ. ವೀಕ್ಷಕರೇ, ನಾಲ್ಕನೇ ರಹಸ್ಯ ಏನಂತಂದ್ರೆ ವಾರೆನ್ ಬಫೆಟ್ ಅವ್ರದ್ದು ವೀಕ್ಷಕರೇ ಫೇಮಸ್ ರಹಸ್ಯ. ಅದೇನಂತಂದ್ರೆ ಎಲ್ಲರೂ ಸ್ಟಾಕ್ ಮಾರ್ಕೆಟ್ನಾಗ ಹೂಡಿಕೆ ಮಾಡೋಕೇನು ಅನ್ಸ್ತಾರಲ್ಲ ರೀ, ಅವಾಗ ನೀವು ಹೂಡಿಕೆ ಮಾಡಿರಿ. ಮತ್ತು ಎಲ್ಲರೂ ಹೂಡಿಕೆ ಮಾಡಕ್ಕೆ ವೀಕ್ಷಕರೇ ಈಗೇನು ಎಲ್ಲರೂ ಜಿಗದ್ ಬಿಡ್ತಾರಲ್ಲ ರೀ ಅಂತಂದ್ರೆ ನೀವು ಫ್ಯಾಮಿಲಿಗಳ್ನಾಗ ಅವ್ರು ಇವ್ರು ಎಲ್ಲರೂ ವೀಕ್ಷಕರಿಗೆ ಹೂಡಿಕೆ ಮಾಡಕ್ಕೆ ಸ್ಟಾರ್ಟ್ ಮಾಡ್ರೆ ಅವಾಗ ನೀವು ಅಂಜ್ರಿ. ನೋಡ್ಬೋದ, be fearful when others are greedy and greedy when others are fearful. ಇದು ಲೈನ್ ನಿಮ್ದು ತಲೆಯಾಗಿರಲಿ ವೀಕ್ಷಕರೇ. ಇದನ್ನು ಫಾಲೋ ಮಾಡ್ರೆ ನೀವು ಸ್ಟಾಕ್ ಮಾರ್ಕೆಟ್ನಾಗ ಭಾಳ ವೆಲ್ತನ್ನು ಜನ್ರೇಟ್ ಮಾಡ್ಬೋದಾ. ಇದನ್ನು ಫಾಲೋ ಮಾಡ್ಯಾನ ವಾರೆನ್ ಬಫೆಟ್ ಅವರ 2025ರ ವೀಕ್ಷಕರೇ ವೆಲ್ತನ್ನು ಭಾಳ ಜನ್ರೇಟ್ ಮಾಡ್ಯಾರ. 2025 ಇದ ಇನ್ವೆಸ್ಟರ್ಸ್ಗೆ ಭಾಳ ಕೆಟ್ಟಿತ್ತು ಈ ವರ್ಷ. ಈ ಥರ ರೊಕ್ಕ ಮಾಡೋದ್ರೆ ಭಾಳ ಕಠಿಣ ಇತ್ತು. ಇದ್ದಿದ್ದು ರೊಕ್ಕನ ವೀಕ್ಷಕರೇ ತಡ್ಕೊಳ್ಳೋದನ್ನ ಶಕ್ತಿ ಇಲ್ಲ ಇದ್ದ ಜನರ ಕಡೆ. ನೋಡ್ಬೋದ, ಇದು ಒಂದು ಲಿಸ್ಟನು ಐತಿ. ಇದ ಸ್ಟ್ರಾಟಜಿ ಫಾಲೋ ಮಾಡಿನ ವಾರೆನ್ ಬಫೆಟ್ ಅವ್ರು ಎಷ್ಟು ರೊಕ್ಕ ಮಾಡ್ಯಾರ ಅಂತ ನಿಮಗೆ ಗುರ್ತಾಗ್ಬಿಡ್ತೈತಿ ಇದ ವರ್ಷನಾಗ. ನೋಡ್ಬೋದ, 2025ನಾಗ ಎಲನ್ ಮಸ್ಕ್ ಅವ್ರದ್ದು ವೆಲ್ತ್ ಮೈನಸ್ 121 ಬಿಲಿಯನ್ ಆಗೈತಿ ವೀಕ್ಷಕರೇ, ಡಾಲರ ಇದು. ಮತ್ತು ಜೆಫ್ ಬೆಜೋಸ್ ಮತ್ತು ವೀಕ್ಷಕರೇ ಎಲ್ಲ ಬೇರೆದವ್ರದ್ದು ನೋಡ್ಬೋದ. ಬಟ್ ವಾರೆನ್ ಬಫೆಟ್ ಅವ್ರದ್ದು ವೆಲ್ತ್ ನೋಡ್ಬೋದು ನೀವು 2025ರ ವೀಕ್ಷಕರೇ ಪಾಸಿಟಿವ್ ಇದಾರ. ಉಳ್ದಿದ್ದವರೆಲ್ಲ ಮೈನಸ್ನ ಇದಾರ, ಬಟ್ ವಾರೆನ್ ಬಫೆಟ್ ಅವರ ಪಾಸಿಟಿವ್ ಇದಾರ. ಅದು ಎಷ್ಟು ಪಾಸಿಟಿವ್ ಇದಾರ ಅಂತಂದ್ರೆ 23.3 ಬಿಲಿಯನ್ ಡಾಲರ್ ಪಾಸಿಟಿವ್ ಇದಾರೆ ವಾರೆನ್ ಬಫೆಟ್ ಅವರ. ಯಾವ ಸ್ಟ್ರಾಟಜಿ ಫಾಲೋ ಮಾಡಿ ಇದ ಎಲ್ಲರೂ ಅನ್ಸುತ್ ಮುಂದೆ ನೀವು ಧೈರ್ಯಲೇ ಇರ್ಬೇಕು, ಎಲ್ಲರೂ ಧೈರ್ಯಲೇ ಇದ್ದಾಗ ನೀವು ಅನ್ಸ್ಬೇಕು. ಇದ ಮೇನ್ ಸ್ಟ್ರಾಟಜಿ ವಾರೆನ್ ಬಫೆಟ್ ಅವ್ರದ್ದು. ಇದು ನಿಮ್ಮದು ವೀಕ್ಷಕರೇ ತಲೆಯಾಗಿತ್ತಂತಂದ್ರೆ ಈ ಥರ ರೊಕ್ಕ ಮಾಡ್ಬೋದು. ಈ ಲೈವ್ ಎಕ್ಸಾಂಪಲು ತೋರಿಸಿನಿ. ಇದ ವರ್ಷ ವೀಕ್ಷಕರೇ ಇದೇ ಸ್ಟ್ರಾಟಜಿ ಫಾಲೋ ಮಾಡಿ ಮಾಡ್ಯಾರ. ಈಗ ಬರೀ ವೀಕ್ಷಕರೇ ಲಾಸ್ಟ್ ಐದನೇ ರಹಸ್ಯ ಬಗ್ಗೆ ತಿಳ್ಕೊಳ್ಳೋಣ. ವೀಕ್ಷಕರೇ, ಲಾಸ್ಟ್ ಐದನೇ ರಹಸ್ಯ ಏನಂತಂದ್ರೆ ನಿಮ್ಮ ಆದಾಯಕ್ಕಿಂತ ಕಡಿಮೆ ಜೀವಿಸಿ ಮತ್ತು ಸಾಲದಿಂದ ತಪ್ಪಿಸಿ. ವೀಕ್ಷಕರೇ ನೋಡ್ರಿ, ನಿಮ್ದು ಏನು ಇನ್ಕಮ್ ಇರ್ತೈತಿ, ನೀವೇನು ದುಡಿತೀರಿ, ನಿಮ್ಮ ಕಡೆ ಏನು ರೊಕ್ಕ ಬರ್ತೈತಿ, ಅದಕ್ಕಿಂತ ಕಡಿಮೆ ನಿಮ್ದು ಖರ್ಚು ಇಡ್ರಿ ಮನಿದ, ಮತ್ತು ಹೂಡಿಕೆ ಮಾಡ್ರಿ. ಮತ್ತು ಸಾಲಾರೆ ನಿಮ್ಮ ಜೀವನದಾಗ ಎಷ್ಟಾಗ್ತೈತೆ ಅಷ್ಟ ಅವಾಯ್ಡ್ ಮಾಡ್ರಿ. ಮಾಡಬೇಡ್ರಿ ಅಂತ ಅನ್ನಂಗಿಲ್ಲ, ಮಾಡಲಿಲ್ಲ ಅಂತಂದ್ರೆ ಭಾಳ ಚಲೋ, ಬಟ್ ಎಷ್ಟಾಗ್ತೈತೆ ಅಷ್ಟು ಅವಾಯ್ಡ್ ಮಾಡಿರಿ. ಸಾಲ ಮಾಡ್ರನೋ ಹತ್ರಷ್ಟು ರೊಕ್ಕ ನಿಮ್ಮ ಕಡೆ ಇರ್ಬೇಕು ಮೊದ್ಲು, ಅದು ನಿಮ್ದು ತಲೆಯಾಗಿರಲಿ. ಬಟ್ ಸಾಲದಿಂದ ಎಷ್ಟಾಗ್ತೈತೆ ಅಷ್ಟು ದೂರ ಇದ್ರೆ ನೀವು ಭಾಳ ಜಲ್ದಿ ಶ್ರೀಮಂತ ಆಗ್ಬೋದು. ಸಾಲ ನಾವು ವೀಕ್ಷಕರೇ ನೀವು ಏನಾರ ತೊಗೊಂತ ಹೋದ್ರಿ ಅಂತಂದ್ರೆ ಶ್ರೀಮಂತ ಬಿಡ್ರಿ, ಇದ್ದಿದ್ದ ಜೀವನ ಸರ್ವೈವ್ ಮಾಡೋತನ ಭಾಳ ಕಠಿಣ ಆಗ್ತೈತಿ. ಅದ ಕಾರಣ ಸಾಲದಿಂದ ಎಷ್ಟಾಗ್ತೈತೆ ಅಷ್ಟು ದೂರ ಇರ್ರಿ. ನಿಮ್ದೇನು ಸ್ಯಾಲ್ರಿ ಇರ್ತೈತಿ ಅದಕ್ಕಿಂತ ಕಡಿಮೆನಾಗ ವೀಕ್ಷಕರೇ ಜೀವನವನ್ನು ತೆಗೀರಿ. ಕಡಿಮೆ ಅಂತಂದ್ರೆ ಭಾಳ ಬಡತನ ಇಲ್ಲ, ಎಷ್ಟಾಗ್ತೈತೆ ಅಷ್ಟು ಕಡಿಮೆನಾಗ ತೆಗಿಯಕ್ಕೆ ಟ್ರೈ ಮಾಡಿರಿ. ಉಳ್ದಿದ್ದು ರೊಕ್ಕನ ಹೂಡಿಕೆ ಮಾಡಿರಿ. ಖಂಡಿತ ಒಂದಿಲ್ಲ ಒಂದಿನ ಸ್ಟಾಕ್ ಮಾರ್ಕೆಟ್ನಾಗ ರೊಕ್ಕ ಮಾಡೇ ಮಾಡ್ತೀರಿ. ವೀಕ್ಷಕರೇ, ಸ್ಟಾಕ್ ಮಾರ್ಕೆಟ್ನಾಗ ರಾತ್ರೋರಾತ್ರಿ ರೊಕ್ಕ ಆಗಂಗಿಲ್ಲ. ಸ್ಟಾಕ್ ಮಾರ್ಕೆಟ್ನಾಗ ಅಂತಿಲ್ಲ, ಜಗತ್ನ್ಯಾಗ, ಈ ಜಗತ್ನ್ಯಾಗ ವೀಕ್ಷಕರೇ ಯಾವ ಇನ್ಸ್ಟ್ರೂಮೆಂಟ್ ರಾತ್ರೋರಾತ್ರಿ ನಿಮಗೆ ರೊಕ್ಕ ಮಾಡಿಕೊಡ್ತೈತಿ ಅದು ಉಪಯೋಗ ಇಲ್ಲ. ಅದ್ರಾಗ ನೀವು ರೊಕ್ಕನ ಮಾಡಂಗಿಲ್ಲ, ತಪ್ಪಿ ಮಾಡ್ರೆ ನಾವು ರೊಕ್ಕನ ಭಾಳ ಜಲ್ದಿ ಕಳ್ಕೊತೀರಿ. ಸ್ಟಾಕ್ ಮಾರ್ಕೆಟ್ನಾಗ ನೀವು ಎಷ್ಟು ಬೇಕಾದಷ್ಟು ವೆಲ್ತ್ ಜನ್ರೇಟ್ ಮಾಡ್ಬೋದಾ. ಬಟ್ ಸ್ಟಾಕ್ ಮಾರ್ಕೆಟ್ನಾಗ ಮೇನ್ ಅಂತಂದ್ರೆ ಪೇಷನ್ಸ್ ಬೇಕಾ. ವಾರೆನ್ ಬಫೆಟ್ ಅವ್ರ ವೀಕ್ಷಕರೇ 60ನೇ ವಯಸ್ಸು ತನಕ ಏನು ಹೆಚ್ಚು ವೆಲ್ತನ್ನು ಜನ್ರೇಟ್ ಮಾಡಿಲ್ಲ. ಬಟ್ 60ರಿಂದ ಇದೇನು ಈಗ 94 ವಯಸ್ಸು ತನಕ ಬಂದಾರ, ಈಗ ಭಾಳ ವೀಕ್ಷಕರೇ ವೆಲ್ತನ್ನು ಜನ್ರೇಟ್ ಮಾಡ್ಯಾರ. ವೀಕ್ಷಕರೇ, ಮತ್ತೊಂದು ಏನಂತಂದ್ರೆ ಆರೋಗ್ಯವನ್ನು ನಾವು ಚಲೋ ಇಟ್ಕೋಬೇಕು. ಕಂಪೌಂಡಿಂಗ್ ಮಾಡೋಕೆ ಟೈಮ್ ಹತ್ತೈತಿ. ಟೈಮ್ ವೀಕ್ಷಕರೇ ನಾವು ಎಷ್ಟು ಬದುಕ್ತೇವೆ ಅಷ್ಟು ಚಲೋ.
ವಾರೆನ್ ಬಫೆಟ್ ಅವ್ರು 94 ವಯಸ್ಸು ತನಕ ಚಲೋ ಬದುಕ್ಯಾರಿ. ಅಣ್ಣನ ಭಾಳ ರೊಕ್ಕನ ಕಂಪೌಂಡಿಂಗ್ ಮಾಡ್ಯಾರ. ವೀಕ್ಷಕರೇ, ಒಬ್ರೊಬ್ರ 94 ವಯಸ್ಸು ತನಕ ಬದುಕಂಗಿಲ್ಲನ, ಬದುಕಿದ್ರನು ನಡ್ಯಾಕಾಗಂಗಿಲ್ಲ, ಇದಾಗಂಗಿಲ್ಲ. ಬಟ್ CEO position ತನಕ 94 ವಯಸ್ಸು ತನಕ ಇದ್ರಿ. ಅದು ಗ್ರೇಟನ ವೀಕ್ಷಕರೇ. ಅಣ್ಣನವ್ರ ಜಗತ್ತದ ಎಲ್ಲಕ್ಕಿಂತ ದೊಡ್ಡ ಇನ್ವೆಸ್ಟರ್ ಆಗ್ಯಾರಂತ ನಾವು ಅನ್ಬೋದ. ಇವೆಲ್ಲ ಸಿದ್ಧಾಂತಗಳನ್ನು ನೀವು ಫಾಲೋ ಮಾಡಿರಿ. ಖಂಡಿತವಾಗಿ ವಾರೆನ್ ಬಫೆಟ್ ಅವ್ರ ಗತ್ಲೇನ ವೆಲ್ತ್ ಜನ್ರೇಟ್ ಮಾಡ್ತೀರ ಅನ್ನಂಗಿಲ್ಲ, ಬಟ್ ಅವ್ರಕ್ಕಿಂತ 1% ನೀವು ಜನ್ರೇಟ್ ಮಾಡ್ರೆ ವೀಕ್ಷಕರೇ ಎಷ್ಟೋ ರೊಕ್ಕ ಬಿಡ್ತಾವ. ಅದು ನಿಮ್ದು ತಲೆ ಇರಲಿ. ಇದೇ ಐತಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಮುಖಾಂತರ ಎಲ್ಲ ಡೀಟೇಲ್ದಾಗ ನಿಮಗೆ ವಾರೆನ್ ಬಫೆಟ್ ಅವ್ರ ರಹಸ್ಯಗಳ ಬಗ್ಗೆ ಗುರ್ತಾಗಿರ್ಬೋದು ಅಂತ ನನಗನ್ನಿಸ್ತೈತಿ. ಈ ವಿಡಿಯೋ ಚಲೋ ಅನ್ಸೋ ಲೈಕ್ ಮಾಡಿರಿ. ಈ ಚಾನಲ್ ಮ್ಯಾಗ ನಾ stock market related Kannada video ಮಾಡ್ತಿರ್ತೀನಿ. ಧನ್ಯವಾದಗಳು.